नमस्ते सदा वत्सले मातृभूमे, नमस्ते सदा वत्सले मातृभूमे। त्वया हिन्दुभूमे सुखं वर्धितोऽहं, त्वया हिन्दुभूमे सुखं वर्धितोऽहं। महामङ्गले पुण्यभूमे त्वदर्थे, महामङ्गले पुण्यभूमे त्वदर्थे। पतत्वेषकायो नमस्ते नमस्ते, पतत्वेषकायो नमस्ते नमस्ते। प्रभो शक्तिमन हिन्दुराष्ट्राङ्गभूता, प्रभो शक्तिमन हिन्दुराष्ट्र।
ಈ ಭಾರತ ದೇಶ ಸಂಭ್ರಮಿಸುವ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಕಾರಣ, ಇವತ್ತು ರಾಷ್ಟ್ರೀಯ ಸ್ವಯಂಸೇವಕ ಸಂಘದ 100ನೇ ವರ್ಷದ ನಾವೆಲ್ಲ ಈಗ ಪಥಸಂಚಲನದಲ್ಲಿ ಹೋಗಿ ಭಾಗವಹಿಸಿ ನೂರಾರು ಜನ ಬಂದಿದ್ದೀವಿ. ಇವತ್ತು ನಾವೆಲ್ಲ ಸಂತಸ ಪಡುವ ದಿನ ಯಾಕೆ ಅಂತ ಹೇಳಿದ್ರೆ, ಈ RSS ಸಂಘ ಒಂದು ಪ್ರಾರಂಭ ಆಗಿ 100 ವರ್ಷ ಆಯಿತು. ಇವತ್ತು ನಮ್ಮ ಹಿಂದೂ ಧರ್ಮದ ರಕ್ಷಣೆ ಇರ್ಬೋದು ಅಥವಾ ನಮ್ಮ ಭಾರತ ದೇಶದ ಸಂಸ್ಕೃತಿ, ಸನಾತನ ಧರ್ಮದ ರಕ್ಷಣೆಗಾಗಿ ಈ ಒಂದು ಸಂಘ ಕೆಲಸ ಮಾಡ್ತಾ ಇದೆ. ಈ ಸಂಘ ಉದ್ಭವವಾದ ದಿನದಿಂದ ಎಲ್ಲೋ ಒಂದು ಕಡೆ ಜಾಗೃತಿ ಮೂಡಿಸುವಂತಹ ಸಂಘ ನಮ್ಮ ರಾಷ್ಟ್ರೀಯ ಸ್ವಯಂಸೇವಕ ಸಂಘ. ಯುವಶಕ್ತಿಗಳು ಒಗ್ಗೂಡಬೇಕು, ಯುವಶಕ್ತಿಗಳು ಈ ರಾಷ್ಟ್ರದ ಧರ್ಮವನ್ನು ಉಳಿಸ್ಬೇಕು, ಈ ಸಂಸ್ಕೃತಿಯನ್ನು ಉಳಿಸ್ಬೇಕು ಅಂತ ಈ ಸಂಘದ ಒಂದು ಧ್ಯೇಯ ಆಗಿದೆ. ಪೂಜ್ಯ ಹೆಡಗೆಯವರು ಹಾಗೂ ಸ್ವಾಮೀಜಿಯವರ ಒಂದು ಈ ಒಂದು ಸಂಸ್ಥಾಪನೆಯಿಂದ ಈ ಒಂದು RSS ಸಂಸ್ಥೆ ಓಪನ್ ಆಗಿದೆ, ಸಂಘ ಸಂಸ್ಥೆಗಳು ಓಪನ್ ಆಗಿದ್ದಾವೆ. ಇವತ್ತು ಮುಂದಿನ ದಿನಗಳಲ್ಲಿ ಯುವಶಕ್ತಿಗಳಿಗೆ ನಾವು ಹೇಳ್ಕೊಡ್ಬೇಕು, ನಮ್ಮ ಮಕ್ಕಳಿಗೆ, ನಮ್ಮ ಸಂಬಂಧಿಕರಿಗೆ, ನಮ್ಮೆಲ್ಲ ಯುವಶಕ್ತಿಗಳಿಗೆ ಈ ಒಂದು ರಾಷ್ಟ್ರೀಯ ಸ್ವಯಂ ಸಂಘಕ್ಕೆ ಸೇರಿಸ್ಬಿಟ್ಟು ನಮ್ಮ ಭಾರತ ದೇಶವನ್ನು ಮುಂದಿನ ಭವಿಷ್ಯದ ದಿನಗಳಲ್ಲಿ ಪ್ರಜ್ವಲಗೊಳಿಸಲಿಕ್ಕೆ ಈ ಸಂಘ ಕೂಡ ಕಾರಣ ಆಗಿರ್ತದೆ ಅಂತ ಹೇಳ್ತಾ, ಇವತ್ತು ಸೇರಿದ ಇವತ್ತು ಕೋಟ್ಯಾಂತರ ಯುವಶಕ್ತಿಗಳು ಅಥವಾ ಈ ಒಂದು ಪಥಸಂಚಲನಕ್ಕೆ ಎಲ್ಲ ಭಾಗವಹಿಸಿದವರಿಗೆ ನಾ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿ ಸಾವಿರಾರು ಜನ ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿದ್ರು. ಎಲ್ಲರಿಗೂ ಒಳ್ಳೆಯದಾಗಲಿ. ಭಾರತಾಂಬೆ ಆಶೀರ್ವಾದ ಪ್ರತಿಯೊಬ್ಬರಿಗೂ ಇರಲಿ. ಈ ಧರ್ಮ ಉಳಿಗಾಗಿ ನಾವೆಲ್ಲ ಒಟ್ಟಾಗಿ ಶ್ರಮಿಸೋಣ ಅಂತ ಈ ಮೂಲಕ ಹೇಳ್ತೇನೆ.
ಇವತ್ತು ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ವತಿಯಿಂದ ಇಡೀ ದೇಶದಾದ್ಯಂತ ವಿಜಯದಶಮಿ ಪಥಸಂಚಲನ ಕಾರ್ಯಕ್ರಮವನ್ನು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ JC ನಗರ 60 ಅಡಿ ರಸ್ತೆಯ ವಿಜಯ ವಿನಾಯಕ ದೇವಸ್ಥಾನದ ಈ ಒಂದು ಆಟದ ಮೈದಾನದಲ್ಲಿ ಇವತ್ತು ಬೆಳಗ್ಗೆ 8:45ಕ್ಕೆ ಪ್ರಾರಂಭ ಆಗಿ ಈಗ ಮುಗಿದಿದೆ. ಪಥಸಂಚಲನ ಇಡೀ JC ನಗರ, ಮೈಕೋ ಬಡಾವಣೆ, ಗೆಳೆಯರ ಬಳಗ, AGB ಬಡಾವಣೆ, JS ನಗರ ಮತ್ತು JC ನಗರ 60 ಅಡಿ ರಸ್ತೆ ಮುಖಾಂತರ ಈ ಸ್ಥಳಕ್ಕೆ ಬಂದು ಸಮಾರೋಪ ಆಗಿದೆ. ಈ ಭಾಳ ಖುಷಿಯಾಗಿ ಎಲ್ಲರೂ ಕೂಡ ಸ್ವಯಂ ಸೇವಕರು ಪಾಲ್ಗೊಂಡಿದ್ದಾರೆ. ಅದ್ರ ಜೊತೆಗೆ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಸಾರ್ವಜನಿಕರು ಮತ್ತು ಈ ರಸ್ತೆಯಲ್ಲಿ ಬರ್ತಕ್ಕಂತಹ ನಮ್ಮ ಪಥಸಂಚಲನ ಹೋದಂಥ ರಸ್ತೆಯಲ್ಲಿರ್ತಕ್ಕಂತಹ ದೇವಸ್ಥಾನಗಳು, ದೇವಸ್ಥಾನ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಅದರಲ್ಲೂ ಮಾತೆಯರು ತುಂಬ ಜನ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
सुशीलं जगत्येन नम्रं भवेत्। सुशीलं जगत्येन नम्रं भवेत्। श्रुतं चैव यत्कण्टकाकीर्णमार्गं। श्रुतं चैव यत्कण्टकाकीर्णमार्गं। स्वयं स्वीकृतं नः सुगं कारयेत्। स्वयं स्वीकृतं नः सुगं कारयेत्। समुत्कर्षणिः श्रेयसस्य।